Hello friends, welcome to Kanamadi I A S and K A S YouTube channel. ನೋಡಿ, ರೀಸೆಂಟ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಿಷಯ ಅತಿ ಹೆಚ್ಚು ಚರ್ಚಿತ ಆಗ್ತಾ ಇದೆ. ದೇಶಾದ್ಯಂತ ಈ ಒಂದು ಜಜ್ಮೆಂಟನ್ನು ಕುರಿತು ಪರ ಮತ್ತು ವಿರೋಧ ವಾದಗಳು ಬರ್ತವೆ. ಅದು ಯಾವ ವಿಷಯವನ್ನು ಕುರಿತು ಅಂದರೆ Protection of Children from Sexual Offences Act two thousand twelve. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ಕಾಯ್ದೆ ಜಾರಿಗೆ ಬರುತ್ತೆ. ಸೊ ಇದನ್ನು ಕನ್ನಡದೊಳಗೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹನ್ನೆರಡು ಅಂತ ಕರೀತಾರೆ. ಆ್ಯಂಡ್ ಈ ಒಂದು ಪ್ರಕರಣಗಳು ಭಾರತದೊಳಗೆ ಹೆಚ್ಚಿಗೆ ಆಗ್ತಿದ್ದಾವೆ. ಸೊ ಇದರ ಅರ್ಥ ಏನು? ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದರೆ ಅದನ್ನು ಅಪರಾಧ ಅಂತ ಈ ಕಾಯ್ದೆ ಘೋಷಣೆ ಮಾಡುತ್ತೆ ಮತ್ತು ಅವರಿಗೆ ಕಠಿಣ ಶಿಕ್ಷೆಯನ್ನು ಕೂಡ ನೀಡಬೇಕು ಅಂತ ಹೇಳುತ್ತೆ. ಎಸ್, ಕೆಲವೊಂದು ಕೇಸ್ಗಳಲ್ಲಿ ಕಠಿಣ ಶಿಕ್ಷೆ ಬಿಡ್ರಿ, ಶಿಕ್ಷೆನೇ ನೀಡಿಲ್ಲ, ಜೈಲಿಂದ ಅವ್ರನ್ನ ಹೊರಗೆ ಬಿಟ್ಟಿದ್ದಾರೆ. ಈ ಕೇಸ್ಗಳೊಳಗೆ ಯಾರು ಭಾಗಿಯಾಗ್ತಾರೆ ಅಂಥವ್ರನ್ನಂತೂ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್, ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು ಅಂತ ಇದೆ. ಆದರೆ ಮುರುಘಾಶ್ರೀಗೆ ಈ ಯಾವುದೇ ಶಿಕ್ಷೆಯನ್ನು ಕೊಟ್ಟಿಲ್ಲ, ಜೈಲಿಂದ ಹೊರಗೆ ಬಿಟ್ಟಿದ್ದಾರೆ. ಸೊ ಈಗ ನಾನು ಈ ವಿಡಿಯೋ ಮೂಲಕ ನಿಮ್ಮ ಒಪಿನಿಯನ್ ಏನು ಕೇಳಬೇಕು ಅಂದರೆ, ನೋಡಿ, ಇದ್ರ ಬಗ್ಗೆ ಅವೇರ್ನೆಸ್ಸೇ ಇಲ್ಲ. ಮೊದಲಿಗೆ ನಾನು ಈ ಈ ಒಂದು POCSO Act ಪ್ರಾವಿಷನ್ಸ್ಗಳನ್ನು ಹೇಳ್ತೀನಿ. ಓಕೆ, ಅದು ಆದಮೇಲೆ ನನ್ನ ಪ್ರಶ್ನೆ ಏನು ಅಂದರೆ, ಭಾರತದೊಳಗೆ ಲೈಂಗಿಕ ಶಿಕ್ಷಣವನ್ನು ಶಿಕ್ಷಣದ ಭಾಗವನ್ನಾಗಿ ಕಡ್ಡಾಯ ಮಾಡುವ ಅವಶ್ಯಕತೆ ಇದೆಯಾ? In fact new education policy, okay, new new education policy twenty twenty ಇದನ್ನು ಕಡ್ಡಾಯ ಮಾಡಿದೆ. ಆದರೆ ಭಾಳ ರಾಜ್ಯಗಳು ಇದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ಸೊ ಹಾಗಂದ್ರೆ ಬರ್ರಿ, Protection of Children from Sexual Offence Act ಏನೇನು ಹೇಳುತ್ತೆ, ಅದು ಆದಮೇಲೆ ರೀಸೆಂಟ್ ಆದಂಥ ಡಿಸ್ಕಷನನ್ನು ನಾವು ನೋಡೋಣ. ಇಂದಿರಾ ಜೈಸಿಂಗ್ ಅಂದರೆ ಯಾರು, ಇದನ್ನು ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋನ ನೀವು ನೋಡ್ರಿ, ನಿಮ್ಗೆ ಗೊತ್ತಿರುವಂಥ ಮಕ್ಕಳಿಗೂ ಕಳಿಸ್ರಿ, ಪೇರೆಂಟ್ಸ್ಗೂ ಕಳಿಸ್ರಿ. ನಮ್ಮ ಕಾನೂನಿನ ಬಗ್ಗೆ, ನಮ್ಮ ದೇಶದ ಕಾನೂನಿನ ಬಗ್ಗೆ ಸರಿಯಾದಂಥ ಅರಿವಿರುವಂಥ ಅವಶ್ಯಕತೆ ಇದೆ. ಆ್ಯಂಡ್ ದೇಶದೊಳಗೆ ಏನು ನಡೀತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಲಿ. ನೀವು ನೋಡಿ, ಇಂಥ ವಿಡಿಯೋಗಳನ್ನ ಶೇರ್ ಮಾಡೋದಿಲ್ಲ. ಅನಾಪ್ ಶನಾಪ್ಸ್ ಕಾಮಿಡಿ ವಿಡಿಯೋಗಳಿಗೆ ನಿಮ್ಮ ಇಂಟ್ರೆಸ್ಟ್ ಇರುತ್ತೆ. ಆ್ಯಂಡ್ ತಿಳ್ಕೊಳ್ಳಿ, ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ತಿಳ್ಕೊಳ್ರಿ. ಇನ್ಫ್ಯಾಕ್ಟ್ ಭಾಳಷ್ಟು ಎಕ್ಸಾಮ್ ಒಳಗೆ POCSO ಫುಲ್ ಫಾರ್ಮ್ನೇ ಕೇಳಿದ್ದಾರೆ. ಓಕೆ, POCSO ಈ ಒಂದು ಕಾಯ್ದೆ ಫುಲ್ ಫಾರ್ಮ್ನೇ ಕೇಳಿದ್ದಾರೆ. ಓಕೆ, ಒಂದನೇದು, ಈ ಕಾಯ್ದೆ ಜಾರಿಗೆ ಬಂದ ಮೇಲೆ ಮಗು ಅನ್ನೋದನ್ನು ವ್ಯಾಖ್ಯಾನಿಸ್ತದೆ. ಅಂದರೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರನ್ನ ಮಕ್ಕಳು ಅಂತ ಇದು ಹೇಳ್ತದೆ. ಅಂದರೆ ಹದಿನೇಳು ವರ್ಷದವ್ರು ಸರ್, ಎಸ್, ಅದು ಕೂಡ ಮಗುನೇ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರೆಲ್ಲ ಮಕ್ಕಳೇ. ಹದಿನೆಂಟು ವರ್ಷ ವಯಸ್ಸಾದ ಮೇಲೆ ಅವ್ರನ್ನ ಅಡಲ್ಟ್, ಓಕೆ, ಅಡಲ್ಟ್ಸ್ ಅಂತ ಇದು ಗುರುತಿಸ್ತದೆ, ವಯಸ್ಸಿಗೆ ಬಂದವರು ಅಂತ ಗುರುತಿಸ್ತದೆ. ನೆಕ್ಸ್ಟ್, ಈ ಒಂದು ಕಾಯ್ದೆ ಲಿಂಗ ತಟಸ್ಥವಾಗಿದೆ. ಅಂದರೆ ಏನು ಲಿಂಗ ತಟಸ್ಥ ಅಂದರೆ? ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಗಳು ಅಂದರೆ ಹುಡುಗಿ ಮೇಲೆ ರೇಪ್ ಮಾಡಿದ್ರು ಅದನ್ನು POCSO ಕೇಸ್ನ ಹಾಕ್ಬೋದು. ಹದಿನೆಂಟು ವರ್ಷದ ವಯಸ್ಸಿನ ಕಡಿಮೆ ವಯಸ್ಸಿನ ಹುಡುಗನ್ನ ರೇಪ್ ಮಾಡಿದರೂ ಕೂಡ ಎಸ್, ಹುಡುಗರು ರೇಪ್ ಕೂಡ ಆಗುತ್ತೆ. ಮೊದಲು ಈ ಒಂದು ಇಂಡಿಯನ್ ಪೀನಲ್ ಕೋಡ್ ಇತ್ತಲ್ಲ, I P C, ಅದರೊಳಗೆ ಇದು ಪ್ರಾವಿಷನ್ ಇತ್ತು ಸೋಡೋಮಿ ಅಂತೇಳಿ. ಸೊ ಅಂದರೆ ಯಾರಾದರೂ ಹುಡುಗರನ್ನ ರೋಪ್ ರೇಪ್ ಮಾಡಿದರೂ ಕೂಡ ಅವ್ರ ಮೇಲೆ ಕೇಸ್ ಹಾಕಲಾಗಿತ್ತು. ಆದರೆ ಈಗ ಭಾರತೀಯ ನಾಗರಿಕ ಸಂಹಿತೆ ಏನು ಬಂದೈತಲ್ಲ, ಅದರೊಳಗೆ ಇದನ್ನು ಇನ್ಕ್ಲೂಡ್ ಮಾಡಿಲ್ಲ. ಇದು ನಮ್ಮ ದೇಶದ ಕಾನೂನಿನಲ್ಲಿರುವಂಥ ಒಂದು ದೊಡ್ಡ ಸಮಸ್ಯೆ. ಅಂದರೆ ಇವತ್ತು ಹುಡುಗರನ್ನ ರೇಪ್ ಮಾಡಿದ್ರೆ ಅವ್ರ ಕೇಸ್ ಫೈಲ್ ಮಾಡೋಕ್ಕಾಗೋದಿಲ್ಲ. ಆದರೆ ಈ ಒಂದು POCSO ಕಾಯ್ದೆ ಐತ್ಲ, ಲಿಂಗ ತಟಸ್ಥ, ಹದಿನೆಂಟು ವರ್ಷದ ಹುಡುಗಿನೇ ರೇಪ್ ಮಾಡಲಿ ಹುಡುಗನೇ ರೇಪ್ ಮಾಡಲಿ, ಅದನ್ನು ಈ ಕಾಯ್ದೆ ಅಡಿಯಲ್ಲಿ ಪನಿಷ್ಮೆಂಟ್ ನೀಡಲಾಗುತ್ತೆ. ಸರ್, ಇದ್ರೊಳಗೆ ಏನು ಸ್ಪೆಷಲ್ ಅಂದರೆ ಈ ಈ ಒಂದು ಕಾಯ್ದೆ ಅಡಿಯಲ್ಲಿ ಯಾರ ಮೇಲಾದರೂ ಕೇಸ್ ಹಾಕಿದರೆ ಅವ್ರಿಗೆ ಬೇಲ್ ಸಿಗೋದಿಲ್ಲ. ಸರ್, ಮತ್ತು ಮುರುಘಾಶ್ರೀಗೆ ಹೆಂಗೆ ಸಿಕ್ಕದ? ಹಾಂ, ಸಿಕ್ಕದ. ಯಾಕಂದ್ರೆ ನಮ್ಮಂಥ ಮೂರ್ಖರು ಈ ಸೊಸೈಟಿ ಒಳಗಿದ್ದೀವಿ, ಏನೂ ಕೇಳ್ತಾ ಇಲ್ಲ, ಓಕೆ, ಅದ್ರ ಬಗ್ಗೆ ಓದ್ತಾ ಇಲ್ಲ, ವಿಚಾರ ಮಾಡ್ತಾ ಇಲ್ಲ. ಓಕೆ, ಎಸ್, ಅಫ್ಕೋರ್ಸ್ ಯಾರು ಪ್ರಶ್ನೆ ಮಾಡೋದಿಲ್ಲ ಅವರೆಲ್ಲ ಮೂರ್ಖರೇ. ಸೊ ಹಾಗಾಗಿ ಈ ಒಂದು ಕಾನೂನು ಮಿಸ್ಯೂಸ್ ಆಗಿದೆ. ನೆಕ್ಸ್ಟ್, ಇದರೊಳಗೆ ಏನೇನೆಲ್ಲ ಅಪರಾಧಗಳು ಒಳಗೊಂಡಿದ್ದಾವೆ? ಲೈಂಗಿಕ ದೌರ್ಜನ್ಯ ಮಾಡೋದಾಗ್ಲಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವ್ರಿಗೆ. ಆಮೇಲೆ ಲೈಂಗಿಕ ದೌರ್ಜನ್ಯ ಅಷ್ಟೇ ಅಲ್ಲ, ಈ ಒಂದು ಲೈಂಗಿಕ ಫೀಲಿಂಗ್ಸ್ಗಳನ್ನು ಉಲ್ಬಣಗೊಳಿಸೋದಾಗ್ಲಿ, ಏನೋ ಹೇಳಿ ಏನೋ ಕೇಳಿ ಏನೋ ಅವ್ರಿಗೆ ತೋರಿಸಿ ಲೈಂಗಿಕ ಕಿರುಕುಳ ಕೊಡೋದಾಗ್ಲಿ, ಅಶ್ಲೀಲ ಉದ್ದೇಶಗಳಿಗಾಗಿ ಮಕ್ಕಳನ್ನು ಟಚ್ ಮಾಡೋದಾಗ್ಲಿ, ಓಕೆ, ಅಶ್ಲೀಲ ಉದ್ದೇಶಕ್ಕಾಗಿ ಮಕ್ಕಳನ್ನು ಬಳಸೋದಾಗಿರ್ಬೋದು, ಓಕೆ, ಮಕ್ಕಳ ವಿರುದ್ಧ ವಿವಿಧ ಲೈಂಗಿಕ ಅಪರಾಧಗಳನ್ನು ಈ ಕಾಯ್ದೆ ಮಾಡಬಾರ್ದು, ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳಿದೆ. ನೆಕ್ಸ್ಟ್, ಏನೇನೆಲ್ಲ ಶಿಕ್ಷೆ ಕೊಡ್ತಾರೆ? Very dangerous. Okay, ಅಪರಾಧದ ತೀವ್ರತೆಯನ್ನು ಆಧರಿಸಿ ಇದಕ್ಕೆ ಇದರಲ್ಲಿ ಶಿಕ್ಷೆಯನ್ನು ಕೊಡ್ತಾರೆ. ಜೈಲು ಶಿಕ್ಷೆನೂ ಇದೆ, ಅದ್ರ ಜೊತೆಗೆ ದಂಡ ಕೂಡ ಸೇರಿದವೆ. ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಇದನ್ನು ತಿದ್ದುಪಡಿ ಕೂಡ ಮಾಡಿದೆ. ಮತ್ತು ಲೈಂಗಿಕ ದೌರ್ಜನ್ಯದ ಅಪರಾಧಗಳಿಗೆ ಮರಣ ದಂಡನೆಯನ್ನು ಕೂಡ ಇದರೊಳಗೆ ಸೇರಿಸಲಾಗಿದೆ ಎರಡು ಸಾವಿರದ ಹತ್ತೊಂಬತ್ತರೊಳಗೆ. ನೆಕ್ಸ್ಟ್, ಈ ಒಂದು POCSO ಕೇಸ್ಗಳನ್ನು ನಾರ್ಮಲ್ ಕೋರ್ಟ್ಗಳಲ್ಲಿ ಡೀಲ್ ಮಾಡಂಗಿಲ್ಲ, ಯುವಕರ ಸಂಬಂಧಿ ಅಂತ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಕೂಡ ಇದೆ. ಆಮೇಲೆ ಯಾವುದೇ ಕಾರಣಕ್ಕೂ ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ ಈ ಒಂದು ಕೇಸ್ ಏನಾದರೂ ಫೈಲ್ ಆಗಿತ್ತಂದರೆ, POCSO ಕೇಸ್ ಏನಾದರೂ ಫೈಲ್ ಆಗಿತ್ತು ಅಂದರೆ ಅವ್ರ ಹೆಸರನ್ನ ಯಾವುದೇ ಕಾರಣಕ್ಕೂ ರಿವೀಲ್ ಮಾಡೋಂಗಿಲ್ಲ, ಅವ್ರ ಹೆಸರನ್ನ ಹೇಳಂಗಿಲ್ಲ. ಯಾಕಂದರೆ ಮಕ್ಕಳು ಇರ್ತಾರೆ, ಅವರ ಭವಿಷ್ಯ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ವಿಶೇಷ ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡಲಾಗಿದೆ, ಅವ್ರ ಹೆಸರನ್ನ ಹೇಳುವಂಗಿಲ್ಲ ಅಂತ ಕೂಡ ಹೇಳಿದೆ. ಮಕ್ಕಳ ಲೈಂಗಿಕ ಅಪರಾಧಗಳಿಗೆ ಸಂಬಂಧಿಸಿದ ಪ್ರಕರಣಗಳನ್ನು ಮಾತ್ರ ಈ ನ್ಯಾಯಾಲಯಗಳಲ್ಲಿ ತೀರ್ಪುಗಳನ್ನ ನೀಡ್ತದೆ. ನೆಕ್ಸ್ಟ್, ಮಕ್ಕಳ ಸ್ನೇಹಿ ಕಾರ್ಯವಿಧಾನಗಳು ಅಂದರೆ ಈ ಹೇಳಿಕೆಗಳನ್ನು ದಾಖಲಿಸೋದಾಗಲಿ, ಭಾಳ ಸರ್ತಿ ವೈದ್ಯಕೀಯ ಪರೀಕ್ಷೆ ಮಾಡೋದಾಗಲಿ, ಬೇರೆ ಜನರನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅದೇ ಥರ ಮಕ್ಕಳನ್ನು ಟ್ರೀಟ್ ಮಾಡೋಂಗಿಲ್ಲ. ಓಕೆ, ಅವು ಸಾಫ್ಟ್ ಇರ್ತವೆ. ಭಾಳ ಸರ್ತಿ ಮಕ್ಕಳು ಮೊದಲು ಹೇಳ್ತವೆ, ಆಮೇಲೆ ಯಾರೋ ಮುಂದೆ ಬಂದು ನಿಂತಾಗ ಮಾತಾಡೋದಿಲ್ಲ. ಓಕೆ, ಆಮೇಲೆ ನ್ಯಾಯಾಲಯಕ್ಕೆ ಹಾಜರಾಗಲು ಕೂಡ ಮಕ್ಕಳ ಸ್ನೇಹಿ ಕಾರ್ಯವಿಧಾನಗಳಿಗೆ ಈ ಒಂದು ಪ್ರಕರಣಗಳಲ್ಲಿ ಒತ್ತು ಕೊಡಲಾಗುತ್ತೆ. ನಿಮ್ಗೆ ಗೊತ್ತಲ್ಲ, ಅವ್ರ ಮಕ್ಕಳು ಮೊದಲೇ ರಿಲೇಟಿವ್ಸ್ ಬಂದರು ಮಾತಾಡು ಅಂದರೆ ಮಾತಾಡೋದಿಲ್ಲ. ಓಕೆ, ಈ ಥರ ಎಲ್ಲ ಈ ಕಾಯ್ದೆ ಹೇಳುತ್ತೆ ಗೈಸ್. ಆ್ಯಂಡ್ ವರದಿ ಮಾಡುವ ಬಾಧ್ಯತೆ, ಮಕ್ಕಳ ಮೇಲಿನ ದ ಲೈಂಗಿಕ ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವ ವ್ಯಕ್ತಿಗಳಿಗೆ ವರದಿ ಮಾಡುವ ಬಾಧ್ಯತೆಯನ್ನು ಕೂಡ ಕಾನೂನು ವಿವರಿಸ್ತದೆ. ಜಸ್ಟ್ ಲೈಕ್ ನಾನು ನಿಮಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಇದು ನಂದೊಬ್ಬಂದೇ ಅಲ್ಲ, ನಿಮ್ಮೆಲ್ಲರದು ಕೂಡ ರೆಸ್ಪಾನ್ಸಿಬಿಲಿಟಿ. ಈ ದೇಶದೊಳಗಿರುವಂಥ ಮಕ್ಕಳನ್ನ ಬೆಟರ್ ಸಿಟಿಜನ್ ಆಗಿ ನಾವು ಮಾಡಲಿಕ್ಕೆ ನಮ್ಮ ಕಡೆ ಆದಷ್ಟು ಈ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡೋಣ, ಎಲ್ಲರಿಗೂ ತಿಳಿಸೋಣ. ನೆಕ್ಸ್ಟ್, ಬಲಿಪಶುಗಳಿಗೆ ಬೆಂಬಲ. ನೋಡಿ, POCSO ಕಾಯ್ದೆ ಬಲಿ ಪಶುಗಳಿಗೆ ವೈದ್ಯಕೀಯ ಆರೈಕೆ. ಓಕೆ, ಯಾವುದಾದ್ರೂ ಮಗು ಲೈಂಗಿಕ ಅಪರಾಧಕ್ಕೆ ಒಳಗಾಗಿದೆ ಅಂದ್ರೆ ಓಕೆ ವೈದ್ಯಕ ವೈದ್ಯಕೀಯ ಆರೈಕೆಯನ್ನು ಕೊಡಬೇಕು. ಆಮೇಲೆ ಸಮಾಲೋಚನೆಯನ್ನು ನಡೆಸಬೇಕು. ಹಾಗೆ ಕಾನೂನಿನ ನೆರವನ್ನು ಸೇರಿದಂತೆ ಬೆಂಬಲದ ವ್ಯವಸ್ಥೆಯನ್ನು ಮಾಡಬೇಕು. ಓಕೆ, ಸೊ ಹೀಗೆ ಯಾರು ಈ ಒಂದು ಅಪರಾಧಗಳಿಗೆ ಒಳಗಾಗಿರ್ತಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಕೂಡ ಹೇಳುತ್ತೆ. ನೋಡಿ, ನೆಕ್ಸ್ಟ್ ನೈನ್ತ್ ಪಾಯಿಂಟ್, ತಡೆಗಟ್ಟುವಿಕೆ ಮೇಲೆ ಈ ಒಂದು ಹೆಚ್ಚಿನ ಎಫರ್ಟನ್ನು ಹಾಕೋದು. ಅಂದರೆ ಏನು, ಲೈಂಗಿಕ ಅಪರಾಧಗಳು, ಮಕ್ಕಳ ಮೇಲೆ ಲೈಂಗಿಕ ಅಪರಾಧಗಳು ಆಗದೇ ಇರೋ ಹಾಗೆ ತಡೆಗಟ್ಟಬೇಕು. ಮಕ್ಕಳಿಗೆ ಸುರಕ್ಷಿತವಾದಂಥ ವಾತಾವರಣವನ್ನು ಉತ್ತೇಜಿಸಬೇಕು. ಮಕ್ಕಳ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟುವ ಗುರಿ ಈ ಕಾಯ್ದೆ ಹೊಂದಿದೆ. ಇದು ಒಂದು ಒಳ್ಳೆಯ ಗುರಿಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳ್ತೀನಿ, ಅದು ಆದಮೇಲೆ ಇಂದಿರಾ ಜಯಸಿಂಗ್ ಅವ್ರ ಬಗ್ಗೆ ಹೇಳ್ತೀನಿ. ಈ ಒಂದು POCSO ಕೇಸ್ಗಳು ಹೆಚ್ಚಿಗೆ ಸುಪ್ರೀಂ ಕೋರ್ಟ್ಗೆ ಬರಕ್ಕೆ ಶುರು ಮಾಡಿದವೆ. ಆದ್ದರಿಂದ ರೀಸೆಂಟ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದರೆ, ಈಗ ನೋಡಿ ಒಂದು ಕೇಸ್ ಬಂದಿದೆ, ಇಬ್ಬರು ಹುಡುಗ ಹುಡುಗಿ ಇಬ್ಬರ ಹೆಸರನ್ನು ಕೂಡ ರಿವೀಲ್ ಮಾಡಿಲ್ಲ. ಓಕೆ, ಸೊ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಿದೆ, ಹುಡುಗಿಗೆ ಹದಿನಾರು ವರ್ಷ ವಯಸ್ಸಿದೆ. ಈ ಇಬ್ಬರು ಹುಡುಗ ಹುಡುಗಿ ಏನು ಮಾಡಿದ್ದಾರೆ, ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ, ಅಂದರೆ ಸೆಕ್ಷುವಲ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗಿದ್ದಾರೆ. ಈ ವಿಷಯ ಈ ಇಬ್ಬರ ಪೇರೆಂಟ್ಸ್ಗೆ ಗೊತ್ತಾಗಿದೆ, ಹುಡುಗ ಮತ್ತು ಹುಡುಗಿಯ ಪೇರೆಂಟ್ಸಿಗೆ ಗೊತ್ತಾಗಿದೆ. ಈ ಹುಡುಗಿ ಹದಿನಾರು ವರ್ಷದ ಹುಡುಗಿಯ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಡುವುದ್ರ ಮೂಲಕ ಏನು ಹೇಳಿದ್ದಾರೆ ಅಂದರೆ, ನಮ್ಮ ಹುಡುಗಿಗೆ ಏನೂ ಗೊತ್ತಿಲ್ಲ, ಆ ಹುಡುಗಿನ ಸುಮ್ ಸುಮ್ಮನೆ ಇವ್ ಈ ವ್ಯಕ್ತಿ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ ಆ್ಯಂಡ್ ಅವಳ ಮೇಲೆ ಪ್ರೆಷರ್ ಹಾಕ್ತಿದ್ದಾನೆ, ಇವನ್ನ ಅರೆಸ್ಟ್ ಮಾಡಬೇಕು, ಇವನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿದ್ದಾರೆ. ಯಾವಾಗ ಕೋರ್ಟಲ್ಲಿ ಆ ಹುಡುಗಿನ ಮತ್ತು ಹುಡುಗನ್ನ ಇಬ್ಬರೂ ಕರೆದು ಇಬ್ಬರನ್ನು ಕರೆದು ಜಡ್ಜ್ ಕೇಳಿದಾರೋ ಅವಾಗ ಇವರಿಬ್ಬರು ಹೇಳಿದ್ದಾರೆ, ನಾವಿಬ್ಬರು ಇಷ್ಟಪಟ್ಟೆ ಲೈಂಗಿಕತೆಯನ್ನು ಮಾಡಿದ್ದು. ಇಂಥವು ಹದಿನೆಂಟು ವರ್ಷ ಹದಿನಾರು ವರ್ಷ ಓಕೆ, ಹದಿನಾಲ್ಕು ವರ್ಷ, ಹದಿನಾರು ವರ್ಷ ಇಂಥ ಅನೇಕ ಪ್ರಕರಣಗಳು ಬಂದಿದ್ದಾವೆ ನ್ಯಾಯಾಲಯದಲ್ಲಿ. ನಾವು ಆ ಮಕ್ಕಳು ಹೇಳ್ತಿದ್ದಾರೆ, ಹದ್ ಇಪ್ಪತ್ತೊಂದು ವರ್ಷ ಮತ್ತು ಹದಿನಾರು ವರ್ಷದವ್ರು ಹೇಳ್ತಿದ್ದಾರೆ, ನಾವು ಇಷ್ಟಪಟ್ಟೇ ಲೈಂಗಿಕತೆ ಮಾಡಿದ್ದು, ನಮ್ಮ ಪೇರೆಂಟ್ಸು ನಮ್ಮಿಬ್ಬರ ಜಾತಿ ಬೇರೆ ಆಗಿದ್ದರಿಂದ ನಾವಿಬ್ಬರು ಒಂದಾಗಬಾರ್ದು ಅನ್ನುವಂಥ ಕಾರಣಕ್ಕೆ ನಮ್ಮ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕ್ತಿದ್ದಾರೆ, ನಮಗೆ ಲೈಂಗಿಕತೆ ಮಾಡೋಕ್ಕೆ ಇಷ್ಟ ಆಗೇ ಮಾಡಿದ್ದೀವಿ ಅಂತ ಕೆಲವೊಂದಿಷ್ಟು ಜನರ ವಾದ ಇದೆ. ಕೆಲವೊಂದಿಷ್ಟು ಜನ ಏನಂತಾರೆ, ಇಲ್ಲ ಇದು ತಪ್ಪು ಅಂತ ಕರೀತಾರೆ. ಸೊ ಇದನ್ನ ಕೋರ್ಟ್ಗೆ ತಲೆನೋವಾಗಿ ಕೋರ್ಟ್ ಏನು ಮಾಡಿದೆ ಅಂದರೆ, ಇಂದಿರಾ ಜೈಸಿಂಗ್, ಈ ಫೋಟೋದಲ್ಲಿ ನೋಡ್ತಿರಲ್ಲ, ಇವರು ಸೀನಿಯರ್ ಮೋಸ್ಟ್ ಲಾಯರು, ಇಂಥವರ ಅವಶ್ಯಕತೆ ನಮ್ಮ ದೇಶಕ್ಕೆ ಇವತ್ತಿದೆ ಗೈಸ್. ಇವರು ಈ ದೇಶದ ಬಹುತೇಕ ಸಮಸ್ಯೆಗಳನ್ನು ಸಾಲ್ವ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದೋ ಹೊಂದಿದ್ದಾರೆ ಅಂತ ನನಗನ್ಸುತ್ತೆ. ಕೋರ್ಟ್ ಏನು ಮಾಡಿದೆ, ಇವರನ್ನು ಅಮೆಕಸ್ ಕ್ಯೂರಿಯಾಗಿ ಅಪಾಯಿಂಟ್ ಮಾಡಿದೆ. ಯಾರ್ಯಾರು ಎಕ್ಸಾಮ್ ಓದಾತಿರಿ, ಯಾರ್ಯಾರು ಎಕ್ಸಾಮ್ ಓದಾತಿಲ್ಲ, ಇದನ್ನ ನೆನಪಿಟ್ಕೋರಿ, ನಿಮ್ಗೆ ಉಪಯೋಗ ಆಕೈತಿ. ಅಮೆಕಸ್ ಕ್ಯೂರಿ ಅಂದ್ರೆ ಏನು ನೋಡಿ, ಜಡ್ಜಸ್ಗೆ ಸಿಕ್ಕಾಪಟ್ಟಿ ಕೆಲಸ ಇರ್ತವೆ, ಆರು ಕೋಟಿಗೂ ಅಧಿಕ ಕೇಸ್ಗಳು ಪೆಂಡಿಂಗ್ ಉಳಿದಿದೆ ದೇಶಾದ್ಯಂತ. ಆ ಕೇಸಸ್ಗಳನ್ನ ನಾವು ನೋಡಬೇಕು, ಈ ಮಕ್ಕಳ ಕೇಸಸ್ ನೋಡೋ ಯಾವಾಗ ನೋಡಬೇಕು, ತಲೆನೋವಾಗಿರುತ್ತೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಯಾರೋ ಒಬ್ಬರು ಸೀನಿಯರ್ ಇದ್ದವ್ರನ್ನ, ಈ ವಿಷಯದ ಬಗ್ಗೆ ಸ್ವಲ್ಪ ಗೊತ್ತಿದ್ದವ್ರನ್ನ ಈ ಅಮೆಕಸ್ ಕ್ಯೂರಿ ಅಂತ ಅಪಾಯಿಂಟ್ ಮಾಡ್ತಾರೆ. ಇದನ್ನ ಸ್ಟಡಿ ಮಾಡಿ ಅವರಿಗೆ ರಿಪೋರ್ಟ್ ಕೊಡ್ರಿ ಅಂತ ಹೇಳ್ತಾರೆ. ಅಮೆಕಸ್ ಕ್ಯೂರಿ ಅಂದರೆ a friend of court. Okay, ಇದರ ಮೀನಿಂಗು ಫ್ರೆಂಡ್ ಆಫ್ ಕೋರ್ಟ್ ಅಂತ ಆಗುತ್ತೆ ಗೈಸ್. ಓಕೆ ನೋಡಿ, impartial adviser of a court of a in a particular case, ಅವರಿಗೆ ಅಮೆಕಸ್ ಕ್ಯೂರಿ ಅಂತ ಕರೀತಾರೆ. ಇಂದಿರಾ ಜೈಸಿಂಗ್ ಅವರಿಗೆ ಅಮೆಕಸ್ ಕ್ಯೂರಿ ಆಗಿ, ಮತ್ತೆ ಈ POCSO ಕೇಸ್ ಒಳಗೆ ನಾವೇ ಒಪ್ಕೊಂಡು ಸೆಕ್ಸ್ ಮಾಡೇವು, ನಿಮ್ದೇನು ಪ್ರಾಬ್ಲಮ್ಮು ಅಂತ ಈ ಮಕ್ಕಳು ಕೇಳ್ತಿದ್ದಾರೆ, ಈ ಒಂದು ಇದ್ರ ಬಗ್ಗೆ ನಮಗೊಂದು ರಿಪೋರ್ಟ್ ಕೊಡ್ರಿ ಅಂತ ಕೇಳಿದಾಗ ಇಂದಿರಾ ಜೈಸಿಂಗ್ ಅವರ ರಿಪೋರ್ಟಲ್ಲಿ ಮೆನ್ಷನ್ ಮಾಡ್ತಾರೆ, Age of Consent ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. Age of Consent ಅಂದರೆ ಒಪ್ಪಿತವಾದಂಥ ಕ್ರಿಯೆಯನ್ನು ಮಾಡೋದು, ಒಪ್ಪಿತವಾದಂಥ ಲೈಂಗಿಕ ಕ್ರಿಯೆನೂ ಆಗಿರ್ಬೋದು, ಇಬ್ಬರು ಒಪ್ಕೊಂಡು ಮಾಡೋದನ್ನು ಕನ್ಸೆಂಟ್ ಅಂತ ಕರೀತಾರೆ. ಓಕೆ, ಸೊ ಈ ಕನ್ಸೆಂಟ್, Age of Consent ಭಾರತದೊಳಗೆ ಎಷ್ಟು ವರ್ಷ ಇದೆ? ಹದಿನೆಂಟು ವರ್ಷ ಇದೆ. ಅಂದರೆ ಹದಿನೆಂಟು ವರ್ಷ ವಯಸ್ಸಾದವರು ಎಸ್ ಅವರು ಇಷ್ಟಪಟ್ಟು ಲೈಂಗಿಕತೆಯಲ್ಲಿ ತೊಡಗಬಹುದು. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ತೊಡಗಬಾರ್ದು ಅಂತ ನಮ್ಮ ಕಾನೂನು ಹೇಳುತ್ತೆ. ತೊಡಗಿದ್ರೆ ಏನಾಗುತ್ತೆ, POCSO ಕೇಸ್ ಹಾಕ್ತಾರೆ. ಆದರೆ ಇಂದಿರಾ ಜೈಸಿಂಗ್ ಅವ್ರು ಏನು ಹೇಳ್ತಾರೆ, ಜಗತ್ತಿನ ಬಹುತೇಕ ದೇಶಗಳಲ್ಲಿ Age of Consent sixteen ಇಂದ ಸೆವೆಂಟೀನ್ ಮಾತ್ರ ಇದೆ, ಬಟ್ ಭಾರತದೊಳಗೆ ಏಯ್ಟೀನ್ ಇದೆ. ಓಕೆ, ಸೊ ಏಯ್ಟೀನ್ ಇಯರ್ಸ್ ಯಾಕೆ ಇಡಬೇಕು? ಇದನ್ನ Age of Consent ಅನ್ನ ಸಿಕ್ಸ್ಟೀನ್ ಇಯರ್ಸ್ಗೆ ತಂದು ಕೊಡ್ರಿ, ತಂದಿಡ್ರಿ. ಅದ್ರ ಮೂಲಕ ಹದಿನಾರು ವರ್ಷ ವಯಸ್ಸಾದವರು ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗ್ತಾರೆ ಅಂದರೆ ತೊಡಗಕ್ಕೆ ಪರ್ಮಿಷನ್ ಕೊಡ್ರಿ. ಓಕೆ, ಅದ್ರ ಬದಲಿ ಹದಿನಾರು ವರ್ಷ ವಯಸ್ಸಿಗೆ ಇಷ್ಟಪಟ್ಟು ಮಕ್ಕಳು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ನೀವು ಅವ್ರಿಗೆ ಜೈಲಿಗೆ ಹಾಕೋದು, ಅವರನ್ನು ಅಪರಾಧಿ ಹಂಗೆ ಟ್ರೀಟ್ ಮಾಡೋದು, ಇದನ್ನು ಮಾಡೋದ್ರಿಂದ ಇರುವಂಥ ಸಮಸ್ಯೆಗಳು ಹೆಚ್ಚಿಗೆ ಆಗ್ತವೆ ಹೊರತು ಸಮಸ್ಯೆಗಳು ಸಾಲ್ವ್ ಆಗೋದಿಲ್ಲ ಅಂತ ಇಂದಿರಾ ಜೈಸಿಂಗ್ ಅವರು ಹೇಳಿದ್ದಾರೆ. ಇವ್ರಿಗೆ ನಮ್ಮ ದೇಶದೊಳಗೆ ಭಾಳಷ್ಟು ಜನ ಬೈತಿದ್ದಾರೆ ಕೂಡ, ಇಂದಿರಾ ಜೈಸಿಂಗ್ ಇಂಥವೆಲ್ಲ ಒಂದು ರಿಪೋರ್ಟ್ನ ಕೊಡ್ತಾರ, ಓಕೆ, ಇದರಿಂದ ಏನು ಸೊಸೈಟಿ ಮಾಡಕ್ಕೆ ಹೊರಟಿದ್ದಾರೆ. ನನಗನ್ಸುತ್ತೆ ಇವರು ಸರಿಯಾದಂಥ ರಿಪೋರ್ಟನ್ನೇ ಕೊಟ್ಟಿದ್ದಾರೆ. ಇನ್ನೂ ಎಷ್ಟು ದಿನ ಕದ್ದು ಮುಚ್ಚಿನೇ ಮಾಡಬೇಕು? ನೋಡಿ, ನಮ್ಮ ನಮ್ಮ ದೇಶದೊಳಗೆ ಪ್ರಾಬ್ಲಮ್ ಏನು ಅಂದರೆ, ನೀವು ಎಲ್ಲ ಮಾಡಿರಿ, ಇಲ್ಲಿಗಲ್ ಸಂಬಂಧನೂ ಮಾಡಿರಿ, ನೀವು ಸೆಕ್ಸು ಮಾಡಿರಿ, ಎಲ್ಲ ಮಾಡಿರಿ, ಆದರೆ ಎಲ್ಲ ಕದ್ದು ಮುಚ್ಚಿ ಮಾಡಬೇಕು. ಓಪನ್ ಆಗಿ ಮಾಡಿದರೆ ನಮ್ಮ ಸೊಸೈಟಿ ಒಳಗೆ ಪ್ರಾಬ್ಲಮ್. ಆದರೆ ಯುರೋಪಿಯನ್ ದೇಶದೊಳಗೆ ಹಿಂಗಿಲ್ಲ. ಯುರೋಪಿಯನ್ ದೇಶದೊಳಗೆ ಇವನ್ ಚೈಲ್ಡ್ ಮದರ್ ಅಂತ ಕೂಡ ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ರೆಸ್ಪೆಕ್ಟ್ ಕೂಡ ಕೊಡ್ತಾರೆ. ಪೇರೆಂಟ್ಸ್ ಬಂದು ಆಲ್ the best, congratulations ಕೂಡ ಹೇಳ್ತಾರೆ. ಎದಕ್ಕಂದರೆ ಹದಿನಾಲ್ಕು ಹದಿನೈದು ವರ್ಷ ಆದಮೇಲೆ ಸೊಸೈ ಅವ್ರ ಸೊಸೈಟಿ ಒಳಗೆ ಮಕ್ಕಳನ್ನ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜೀವನ ನಿಮಗೆ ಅಂತ ಹೇಳಿಬಿಡ್ತಾರೆ. ಆದರೆ ನಮ್ಮ ದೇಶದೊಳಗೆ ಹಾಗಿಲ್ಲ. ನಮ್ಮ ದೇಶದೊಳಗೆ ಎರಡು ಮಕ್ಕಳಾದರೂ ಕೂಡ ಮತ್ತೆ ಅಪ್ಪ ಅಮ್ಮನ ಹತ್ರ ಪೆಟ್ರೋಲಿಗೆ ದುಡ್ಡು ಕೊಡ್ರಿ, ಡೀಸೆಲಿಗೆ ದುಡ್ಡು ಕೊಡ್ರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಮ್ಮ ದೇಶದೊಳಗಿದೆ. ಓಕೆ, ಹಾಗಂದರೆ ಈ Age of Consent ಅಂತ ನಾನು ಹೇಳಿದ್ನಿ, ಏನು ಹೇಳಿದ್ನಿ, ಅದನ್ನು ಯಾರು ಮಾಡಿದ್ದು ನೋಡಿ. ಹದಿನೆಂಟುನೂರ ತೊಂಬತ್ತೊಂದರೊಳಗೆ ಭಾರತದೊಳಗೆ ಬ್ರಿಟಿಷರು ಈ ಕಾಯ್ದೆಯನ್ನು ಜಾರಿಗೆ ತರ್ತಾರ. ಇದರ ಮೂಲಕ Age of Consent ಅಂದರೆ ಹದಿನೆಂಟು ವರ್ಷಕ್ಕಿಂತ ಮುಂಚಿತವಾಗಿ ಈ ಒಂದು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬಾರ್ದು. ಬ್ರಿಟಿಷರ ಸಮಯದೊಳಗೆ ಕಡಿಮೆ ಇತ್ತು ಬಿಡ್ರಿ. ಓಕೆ, ಈಗ POCSO Act ಆ್ಯಕ್ಟ್ ಪ್ರಕಾರ ಏನಿದೆ, ಹದಿನೆಂಟು ವರ್ಷ ಅಂತ ಇದೆ. ನಿಮಗೇನು ಅನಿಸುತ್ತೆ, ಹದಿನಾರು ವರ್ಷಕ್ಕೆ ಇದನ್ನು ಕಡಿಮೆ ಮಾಡಬೇಕಾ ಗೈಸ್? ಓಕೆ, ನಿಮ್ಮ ಒಪಿನಿಯನ್ ಏನು? ಅಥವಾ ಹದಿನೆಂಟು ವರ್ಷ ಕಡಿಮೆ ಇದೆಯೋ ಏನು? ನೀವು ಏನಂತೀರಿ? ಇಂಥ ಪ್ರಕರಣಗಳು ಹೆಚ್ಚಿಗೆ ಆಗ್ತಿದ್ದಾವೆ, ಯುವಕರನ್ನ ಹೆಂಗೆ ಕಡಿಮೆ ಮಾಡಬೇಕು ಅಂತ ನಿಮಗನ್ಸುತ್ತೆ? ಆಮೇಲೆ ನಾನು ಇನ್ನೊಂದು ಏನು ಮಾಡ್ತೀನಿ ಅಂದರೆ ನೋಡಿ, ನಾನು ಲ್ಯಾನ್ಸೆಂಟ್ ಅಂತ ಒಂದು ಮ್ಯಾಗ್ಝಿನ್ ಬರುತ್ತೆ, ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ. ಆ ಮ್ಯಾಗ್ಝಿನ್ನಲ್ಲಿರುವಂಥ ಆರ್ಟಿಕಲ್ಸ್ನ ನಾನು ಓದ್ತಾ ಇರ್ತೀನಿ ಯಾವತ್ತು. ಇದು ಏನು ಹೇಳುತ್ತೆ ಅಂದರೆ, ಜಗತ್ತಿನಾದ್ಯಂತ ಇವತ್ತು due to social media, okay, ಒಂದನೇದು, ಎರಡನೇದು ಫುಡ್ಡು, ಆಹಾರ ಪದ್ಧತಿ, ಮೂರನೇದು ಲೈಫ್ ಸ್ಟೈಲ್, ನಮ್ಮ ಜೀವನ ಕ್ರಮ, ಓಕೆ, ಆಮೇಲೆ ನಮ್ಮ ಸೊಸೈಟಿ ಒಳಗಿರುವಂಥ ಪ್ರೆಷರ್, ಎಲ್ಲದಕ್ಕೂ ಟೆನ್ಷನ್ ಟೆನ್ಷನ್ ಟೆನ್ಷನ್. ಈ ಎಲ್ಲ ಕಾರಣದಿಂದ ಹಿಂದಿನ ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಯಾವಾಗ ಹೆಣ್ಣು ಮಕ್ಕಳು ಹದಿನೈದು ಹದಿನಾರು ವರ್ಷಕ್ಕೆ ಮೆಚ್ಯೂರ್ ಆಗ್ತಿದ್ರು, ಓಕೆ, ಸೊ ದೊಡ್ಡವ್ರು ಆಗ್ತಿದ್ರು ಅಂತ ಹೇಳ್ತಾರಲ್ವ, ಸೊ ಮೆಚ್ಯೂರ್ ಆಗ್ತಿದ್ರು, ಆ ವಯಸ್ಸೈತ್ಲ, Because of this all reason, ಈ ಎಲ್ಲ ಕಾರಣದಿಂದ ಇದು ಹದಿಮೂರು, ಹದಿನಾಲ್ಕು, ಹದಿನೈದು ವಯಸ್ಸಿಗೆ ಬಂದೈತಿ. ಅಂದ್ರೆ ಮೆಚ್ಯೂರ್ ಆಗೋ ವಯಸ್ಸು ಹತ್ರ ಆಗತೈತಿ. ಇವೆಲ್ಲ ಕಾರಣದಿಂದ social media pressure, exposure, blah blah blah. ನೀವು ನೋಡಿರ್ಬೋದು ಕರಿಮಾನಿ ಮಾನಿಕ ನೀನಲ್ಲ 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 ಆ ಸಾಂಗ್ನ ನೋಡಿರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೆಜ್ಜೆ ಹಾಕ್ತವೆ. ಗಾಯ್ಸ್, ಅವ್ರಿಗೆ ಆ ವಯಸ್ಸಿನೊಳಗೆ ಕರಿಮಣಿ ಮಾಲೀಕ ಅಂದರೆ ಗೊತ್ತಾದರೂ ಇರುತ್ತಾ? ಅಂಥ ಮಕ್ಕಳಿಗೆ ಆ ಥರದ ಸಾಂಗನ್ನು ಕ ಹಾಕಿಸಿ ಅವಕ್ಕೆ ಡಾನ್ಸ್ ಮಾಡೋಕ್ಕೆ ಹಚ್ಚಬೇಕಾ? ಯಾವ ಒಂದು ಸೊಸೈಟಿಗಳು ನಾವಿದ್ದೀವಿ? ಅರ್ಥ ಆಯ್ತಾ? ಇವತ್ತು ಈ ಮೆಚ್ಯೂರಿಟಿ ವಯಸ್ಸು ಕೂಡ ಹತ್ರ ಆಗ್ತಾ ಇದೆ, ಕಡಿಮೆ ಆಗಿದೆ. ಅಂದರೆ Age of Consent ಅಂದರೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂಥ ವಯಸ್ಸನ್ನು ಕಡಿಮೆ ಮಾಡಬೇಕು ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ? ಇದ್ರ ಬಗ್ಗೆ ಡಿಬೇಟ್ ಆಗಲೇಬೇಕು, ಇದ್ರ ಬಗ್ಗೆ ಡಿಸ್ಕಷನ್ ಆಗಲೇಬೇಕು. ಮುಂದೆ ಹೋದಂಗೆ ಇದರಿಂದ ಪ್ರಾಬ್ಲಮ್ ಆಗೋದನ್ನು ನಮ್ಮ ಮಕ್ಕಳನ್ನು ಪ್ರೊಟೆಕ್ಟ್ ಮಾಡುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ವಾಲಂಟ್ರಿಯಾಗಿ ಅವ್ರು ಇಷ್ಟಪಟ್ಟು ಹದಿನೆಂಟು ಹದಿನಾರು ವರ್ಷದ ವಯಸ್ಸಿನ ಮಕ್ಕಳೇನಾದರೂ ಲೈಂಗಿಕ ಕ್ರಿಯೆಯಲ್ಲಿ ತೊಡಗ್ತಾರೆ ಅಂದರೆ ಇದರಿಂದ ನಾವೇನಾದರೂ ಹಿಂಗೆ ಮಾಡಬಾರ್ದು ಅಂದರೆ ರೇಪ್ ಕೇಸಸ್ ಹೆಚ್ಚಿಗೆ ಆಗ್ತವೆ. ನಾವೇನಾದರೂ ಹಿಂಗೆ ಮಾಡಬಾರ್ದು ಅಂದರೆ ಜಾತಿ ವ್ಯವಸ್ಥೆ ಇನ್ನೂ ಆದರೂ ಸ್ಟ್ರಾಂಗ್ ಆಗುತ್ತೆ. ನಾವೇನಾದರೂ ಹಿಂಗೆ ಮಾಡಬಾರ್ದು ಅಂದರೆ ಕ್ರೈಮ್ ರೇಟ್ಗಳು ಇನ್ಕ್ರೀಸ್ ಆಗ್ತವೆ ಹೊರತು ಅದಕ್ಕಿಂತ ಜಾಸ್ತಿ ಏನೂ ಆಗೋದಿಲ್ಲ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು? ಆ್ಯಂಡ್ ಇನ್ನೊಂದು ನೋಡಿ, ಲಾ ಕಮಿಷನ್ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಹೇಳಿದೆ, ಭಾರತದ ಸಮಾಜಕ್ಕೆ ಈ ಒಂದು ಏಜ್ ಆಫ್ ಕನ್ಸೆಂಟನ್ನು ಹದಿನೆಂಟರಿಂದ ಹದಿನಾರು ಮಾಡೋದು ಸರಿಯಲ್ಲ, ಭಾರತದ ಸಂಸ್ಕೃತಿಯೇ ಬೇರೆ ಇದೆ, ಭಾರತದ ಒಂದು ಮಾಡೆಲೇ ಬೇರೆ ಇದೆ ಅಂತ ಹೇಳಿದೆ. ಓಕೆ, ಹಾಗಂದ್ರೆ ಎಷ್ಟು ವರ್ಷ ಭಾರತದ ಮಾಡೆಲ್ ಬೇರೆ ಇರುತ್ತೆ? ಇವತ್ತು ಗ್ಲೋಬಲೈಸೇಷನಿಂದ ನಮ್ಮ ಜೀವನದೊಳಗೆ ಎಲ್ಲ ಬದಲಾವಣೆ ಆಗಿದೆ ಅಲ್ಲೋ, ಇದ್ರೊಳಗೆ ಯಾಕೆ ಬದಲಾವಣೆ ಆಗಬಾರ್ದು ಅಂತ ನನ್ನ ಒಂದು ಪ್ರಶ್ನೆ ಗೈಸ್. ಓಕೆ, ಸೊ ನೋಡಿರಿ ನೀವು ಇವನ್ ವೋಟಿಂಗ್ ಏಜ್ನು ಕೂಡ ಚೇಂಜ್ ಮಾಡಬೇಕು. ಇಪ್ಪತ್ತೊಂದಿದೆ ಇವತ್ತು, ಓಕೆ, ಹದಿನೆಂಟು ವಯಸ್ಸು ವೋಟಿಂಗ್ ಇದೆ, ಇಪ್ಪತ್ತೊಂದು ವಯಸ್ಸು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕಿದೆ. ಇಲ್ಲಿ ಯಾಕೆ ಚೇಂಜ್ ತರಬಾರ್ದು? ಹದಿನೆಂಟು ವರ್ಷ ವಯಸ್ಸಾದವ್ರಿಗೆ ಯಾಕೆ ಈ ಒಂದು ವೋಟ್ ಹಾಕಲಿಕ್ಕೆ ಪರ್ಮಿಷನ್ ಕೊಡಬಾರ್ದು? ವೋಟ್ ಹಾಕಕ್ಕೆ ಪರ್ಮಿಷನ್ ಇದೆ, ಎಲೆಕ್ಷನ್ ಇಲ್ಲಕ್ಕೆ ಯಾಕೆ ಪರ್ಮಿಷನ್ ಕೊಡಬಾರ್ದು? ಹದಿನೆಂಟು ವರ್ಷ ಆದವರೆಲ್ಲರೂ ಎಲೆಕ್ಷನ್ ನಿಲ್ಬೋದು. ಈ ಕಾನೂನನ್ನು ಚೇಂಜ್ ಮಾಡೋ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ನಿಮಗೇನಾದರೂ ಅನಿಸಿದ್ರೆ ಸರ್ ಸುಮ್ಮಿರ್ರಿ ಹದಿನೆಂಟು ವರ್ಷಕ್ಕೆ ಮೆಚುರಿಟಿ ಬಂದಿರೋದಿಲ್ಲ ಅಂತ, ನನಗೆ ಗೊತ್ತಿದ್ದವ್ರು ಭಾಳ ಜನ ಅರವತ್ತು ವರ್ಷದವ್ರು ಅದಾರ, ಅವ್ರಿಗಿನ್ನೂ ಮೆಚುರಿಟಿ ಬಂದೇ ಇಲ್ಲ. ವಯಸ್ಸಿಗೂ ಮೆಚುರಿಟಿಗೂ ಸಂಬಂಧನೇ ಇಲ್ಲ. ಯಾವ ವ್ಯಕ್ತಿ ವಿಚಾರ ಮಾಡ್ತಾನೆ, ಯಾವ ವ್ಯಕ್ತಿ ಕೂಲಂಕುಷವಾಗಿ ಪ್ಲಸ್ಸು ಮೈನಸ್ಸು ನೆಗೆಟಿವ್ ಪಾಸಿಟಿವ್ ಯಾವುದೇ ಒಂದು ವಿಷಯದ ಬಗ್ಗೆ ವಿಚಾರ ಮಾಡ್ತಾನೆ, ನನ್ನ ಒಂದು ವಿಡಿಯೋಗಳಿಗೆ ಕಮೆಂಟ್ ಹಾಕ್ತಾನೆ ವಿಚಾರ ಮಾಡಿ, ಅವರು ಮೆಚ್ಯೂರ್ ಆಗೇ ಆಗ್ತಾರೆ. ಎದಕ್ಕಂದರೆ ಏನಾಗ್ತಾ ಇದೆ, ಏನು ಹೋಗ್ತಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಓಕೆ, ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಡೆ ಆದಷ್ಟು ಅಟ್ಲೀಸ್ಟ್ ನಾಲ್ಕು ಜನ ನಿಮಗೆ ಗೊತ್ತಿರೋರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಕನ್ನಡದೊಳಗೆ ಹೇಳಿದ್ದೀನಿ, ವೆರಿ ಈಸಿ ಲ್ಯಾಂಗ್ವೇಜ್ ಒಳಗೆ ಹೇಳಿದ್ದೀನಿ. What else you want? ಕಾನೂನಿನ ಬಗ್ಗೆ ಅರಿವು ಮೂಡುತ್ತೆ. ಓಕೆ, ಯಾಕೆ ಶೇರ್ ಮಾಡಬಾರ್ದು ನಿಮಗಿಷ್ಟ ಆಗಿದಂಥ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಗೈಸ್. Bye, take care.